ಸರ್ಕಾರಿ ಆಸ್ತಿಗಳ ಮೇಲೆ ಜೀವಂತ ವ್ಯಕ್ತಿಗಳ ಹೆಸರುಗಳನ್ನು ತೆರವು ಮಾಡುವಂತೆ ನ್ಯಾಯಾಲಯ ಆದೇಶ ಮಾಡಿದ್ದು, ಇದು congress bjp ಫೈಟ್ಗೆ ಕಾರಣವಾಗಿದೆ. bjp ಹೆಸರು ತೆಗೆಯದಿದ್ದರೆ ಹೋರಾಟ ಮಾಡ್ತೀವಿ ಎಂದರೆ congress ನವರು ನಿಮ್ಮ ನಾಯಕರ ಹೆಸರುಗಳನ್ನು ಮೊದಲು ತೆರವು ಮಾಡಿ ಎಂದು ಸವಾಲು ಹಾಕಿದ್ದಾರೆ. ಹಾಗಿದ್ರೆ ಯಾವುದು ಇದು ನೇಮ್ ಬೋರ್ಡ್ ಪಾಲಿಟಿಕ್ಸ್ ಅಂತೀರಾ? ಈ ಸ್ಟೋರಿ ನೋಡಿ.
ಸರ್ಕಾರಿ ಆಸ್ತಿಗಳ ಮೇಲೆ ಶಾಸಕ ಶಾಮನೂರು ಶಿವಶಂಕರಪ್ಪ, ಸಚಿವ SSMallikarjun ಹೆಸರು. ಜೀವಂತ ವ್ಯಕ್ತಿಗಳ ಹೆಸರು ತೆರವು ಮಾಡುವಂತೆ ನ್ಯಾಯಾಲಯದ ಆದೇಶವಿದ್ದು ತೆರವು ಮಾಡುವಂತೆ ಶಾಸಕ ಬಿಪಿ ಹರೀಶ್ ಆಗ್ರಹ. congress bjp ನಡುವೆ ಫೈಟ್ಗೆ ಕಾರಣವಾದ ನೇಮ್ ಬೋರ್ಡ್ ಪಾಲಿಟಿಕ್ಸ್. davanagere ಯಲ್ಲಿ ಸರ್ಕಾರಿ ಸ್ವತ್ತುಗಳ ಮೇಲೆ ಶಾಸಕ ಶಾಮನೂರು ಶಿವಶಂಕರಪ್ಪ, ಸಚಿವ SSMallikarjun ಅವರ ಹೆಸರುಗಳನ್ನ ಇಡಲಾಗಿದೆ. ಜೀವಂತ ವ್ಯಕ್ತಿಗಳ ಹೆಸರುಗಳನ್ನ ಸರ್ಕಾರಿ ಸ್ವತ್ತುಗಳ ಮೇಲೆ ಇಟ್ಟಿದ್ದು, ಅವುಗಳನ್ನ ತೆರವು ಮಾಡುವಂತೆ ವಕೀಲ ರಾಘವೇಂದ್ರ ಎಂಬುವವರು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು, ನ್ಯಾಯಾಲಯ ಹೆಸರುಗಳನ್ನ ತೆರವು ಮಾಡುವಂತೆ ಆದೇಶ ಮಾಡಿ ಇದೀಗ 6 ತಿಂಗಳು ಕಳೆದಿದೆ. ಈ ಹಿಂದೆ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಹೆಸರನ್ನ ಚನ್ನಗಿರಿಯ ತಾಲೂಕು ಕ್ರೀಡಾಂಗಣಕ್ಕೆ ಇಟ್ಟಿದ್ದು, ಆಗ ನ್ಯಾಯಾಲಯವು ಹೆಸರು ತೆರವು ಮಾಡುವಂತೆ ಆದೇಶ ಮಾಡಿದ್ದು, ಜಿಲ್ಲಾಧಿಕಾರಿಗಳು ಹೆಸರು ತೆರವು ಮಾಡಿದ್ದರು. ಆದರೆ ಇದೀಗ ShamanurShivashankarappa, SSMallikarjun ಹೆಸರು ತೆರವು ಮಾಡುವಂತೆ ನ್ಯಾಯಾಲಯ ಆದೇಶ ಮಾಡಿದ್ದರೂ ಜಿಲ್ಲಾಧಿಕಾರಿಗಳು ತೆರವು ಮಾಡಿಲ್ಲ. ಇದು ಶಾಸಕ ಬಿಪಿ ಹರೀಶ್ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೂಡಲೇ ನಾಮಫಲಕಗಳನ್ನ ತೆರವು ಮಾಡದೇ ಇದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು bjpಯಿಂದ ಬೃಹತ್ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ಶಾಸಕ ಬಿಪಿ ಹರೀಶ್ ನೀಡಿದ್ದಾರೆ.
ಇನ್ನು ಜಿಲ್ಲಾಧಿಕಾರಿಗಳು ಮಾತೆತ್ತಿದ್ರೆ ಸುಪ್ರೀಂ ಕೋರ್ಟ್ ಹೇಳ್ತಾರೆ ಜಡ್ಜ್ಮೆಂಟ್. ಇದೇ davanagere ಯ ವಕೀಲರಾದಂಥ ರಾಘವೇಂದ್ರ ಅವರು 2023ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಯಾವುದೇ ಸಂದರ್ಭದಲ್ಲಿ ಬದುಕಿರ್ತಕ್ಕಂಥವರ ಹೆಸರನ್ನು ಇಡಕೂಡದು, ಸಾರ್ವಜನಿಕ ಸ್ಥಳಗಳಿಗೆ, ಸಾರ್ವಜನಿಕ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಬದುಕಿರ್ತಕ್ಕಂಥವ್ರ ಹೆಸರು ಇಡಂಗಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಿದೆ. ಇದೇ ರೀತಿಯ ಚನ್ನಗಿರಿಯ ಮಾಡಾಳ್ ವಿರೂಪಾಕ್ಷಪ್ಪನವರ ಕ್ರೀಡಾಂಗಣ ಅಂತೇಳಿ ಅವರು ಶಾಸಕರಿದ್ದಂಥ ಸಂದರ್ಭದಲ್ಲಿ 2012ರಲ್ಲಿ ಅವ್ರ ಹೆಸರು ಅವರೇ ಇಟ್ಕೊಂಡಿದ್ರು. ಆಗ ಕೋರ್ಟ್ ಮೂಲಕ ಆ ಹೆಸರನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಇದೇ davanagere ಜಿಲ್ಲಾಧಿಕಾರಿಗಳು ಮಾಡಿದರು. ಆದರೆ ರಾಘವೇಂದ್ರ ಅವರು 23ರಲ್ಲಿ ಕೇಸ್ ಹಾಕಿದಂಥ ಸಂದರ್ಭದಲ್ಲಿ 16/6/25ಕ್ಕೆ, ಅಂದರೆ 4 ತಿಂಗಳ ಹಿಂದೆ ಹೈಕೋರ್ಟ್ ಆದೇಶ ನೀಡಿದೆ. ಯಾವ ರೀತಿ ಚನ್ನಗಿರಿಯ ಮಾಡಾಳ್ ವಿರೂಪಾಕ್ಷಪ್ಪನವರ ಹೆಸರನ್ನು ಕ್ರೀಡಾಂಗಣಕ್ಕೆ ತೆಗೆದಿದ್ದೀರೋ ಅದೇ ರೀತಿ ಶಾಮನೂರು ಶಿವಶಂಕರಪ್ಪನವರು ಮತ್ತು ಮಲ್ಲಿಕಾರ್ಜುನ ಅವರ ಹೆಸರಿರ್ತಕ್ಕಂಥದ್ದನ್ನ ತೆಗಿಲಿಕ್ಕೆ ಆದೇಶ ಮಾಡಿದೆ. ಹೈಕೋರ್ಟ್ ಆದೇಶ ಆಗಿ 4 ತಿಂಗಳಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳು ಅದರಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ನಗರಸಭೆ, ಜಿಲ್ಲಾಧಿಕಾರಿಗಳು ಅವರು ಇದ್ದಂಥ ಅವರ ವಕೀಲರು ಈ ಹೈಕೋರ್ಟ್ ಜಡ್ಜ್ಮೆಂಟ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಇದೇ ಜಿಲ್ಲಾಧಿಕಾರಿಗಳು 4 ತಿಂಗಳಿಂದ ಸಂಬಂಧ ಇಲ್ಲದಂಥವ್ರಿಗೆ ನೋಟಿಸ್ ಕೊಡೋದು. ಅರೆ, high court supreme court judge ಮೇಲೆ ನೀನೇನ್ರಿ ಜಿಲ್ಲಾಧಿಕಾರಿಗಳೇ ಕೇಸ್ ನಡೆಸ್ತೀರಾ? ನೀವೇನೋ ಅವ್ರ ಮನೆ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀರಾ ಇಲ್ಲಿಗೆ? ಮಾಡಾಳು ವಿರೂಪಾಕ್ಷಪ್ಪನವ್ರಿಗೆ ಒಂದು ಕಾನೂನು ಆದರೆ ಶಿವಶಂಕರಪ್ಪ ಮಲ್ಲಿಕಾರ್ಜುನ್ಗೆ ಒಂದು ಕಾನೂನಾ? ಇದು ಭಾಳ ದಿನ ನಡೆಯೋದಿಲ್ಲ. ಜಿಲ್ಲಾಧಿಕಾರಿಗಳೇ, ನಿಮ್ಮ ಬಗ್ಗೆ ಗೌರವ ಇದೆ. ನೀವು bengaluru ಇನಲ್ಲಿ ಲ್ಯಾಂಡ್ ಆರ್ಮಿಯಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನ್ಯಾಯಯುತವಾಗಿ ನೀವು ಆಡಳಿತ ಮಾಡಿದ್ದೀರಾ. davanagere ಗೆ ಬಂದು ಯಾಕೆ ಸೇವಕರಂತೆ ನೀವು ಕೆಲಸ ಮಾಡ್ತಾ ಇದ್ದೀರಾ? ತತ್ಕ್ಷಣ ನೀವು ಹಿಯರಿಂಗ್ಗಳು ಮಾಡ್ತೀರಲ್ರಿ, 15 ದಿನಕ್ಕೊಂದು ಹಿಯರಿಂಗ್ ಮಾಡ್ತೀರಲ್ಲ. ಏನು ಹೈಕೋರ್ಟ್ ಆದೇಶ ಅಂದ್ರೆ ಅಷ್ಟು ಸುಲಭ ಆಯ್ತಾ ನಿಮಗೆ? ಶ್ರೀಮಂತರ ಅಧಿಕಾರಸ್ಥರ ನೆರಳಿಗೋಸ್ಕರವಾಗಿ ಕೋರ್ಟಿನ ಆದೇಶವನ್ನು ಉಲ್ಲಂಘನೆ ಮಾಡ್ತೀರಾ? ಇವತ್ತು ಕೋರ್ಟ್ನಲ್ಲಿ ನಿಮ್ಮ ಮೇಲೆ ಕೋರ್ಟಿನ ಆದೇಶವನ್ನು ನೀವು ಧಿಕ್ಕರಿಸಿದ್ರಿ ಅಂತೇಳಿ ನಾವು ಹೋಗ್ತೀವಿ. ಆದರೆ ಆ ಒಂದು ಕಾರ್ಯವನ್ನು ನಮಗೆ ಕಷ್ಟ ತೊಂದರೆ ಕೊಡ್ತೀರಾ ನೀವು ಜಿಲ್ಲಾಧಿಕಾರಿಗಳೇ? ಆದಷ್ಟು ಬೇಗ ಯಾವ ರೀತಿ ಅಂತ ಪಟಾಕಿ ಹೊಡಿಬೇಡ್ರಿ, ಗಣೇಶ ಹಬ್ಬನಲ್ಲಿ DJ ಅದು ಬೇಡ ಇದು ಬೇಡ, ಕೋರ್ಟ್ ಹೇಳಿದೆ ಕಾನೂನು ಹೇಳಿದೆ ಅಂತ ಹೇಳ್ತೀರಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಸ್ವಾಮಿ, ಬದುಕಿರೋರ ಹೆಸರು ಇಟ್ಕೊಡ್ದು ಅದನ್ನು ಹೈಕೋರ್ಟ್ ಎತ್ತಿಡ್ದಿದೆ. ನಿಮ್ಮ ಜಿಲ್ಲಾಧಿಕಾರಿಗಳೇ 12ರಲ್ಲಿ ಮಾಡಾಳು ವಿರೂಪಾಕ್ಷಪ್ಪನವ್ರ ಹೆಸರು ತೆಗ್ಸಿದೆ. ಯಾಕೆ ಈಗ ಸಚಿವರು ಅವ್ರ ತಂದೆಯವ್ರ ಹೆಸರು ತೆಗಿಯೋಕ್ಕಾಗಲ್ವಾ? ಯಾರೇ ಇರಲಿ ಅವರು ಬದುಕಿರ್ತಕ್ಕಂಥವ್ರ ಹೆಸರನ್ನ ಆದಷ್ಟು ಬೇಗ ನೀವು ಕೋರ್ಟ್ ನಡ್ಸೋಕ್ಕಲ್ಲ ಆದೇಶ ಮಾಡಿರೋದು ಹೈಕೋರ್ಟು. ತೆಗೆದೇ ಹೋದ್ರೆ ನಿಮ್ಮ ಕಚೇರಿ ಮುಂದೆ ಧರಣಿ ಕೂರ್ತೀವಿ, ನಿಮ್ಮನ್ನ ಮುಂದಿನ ದಿನದಲ್ಲಿ ಅಷ್ಟು ಸುಲಭವಾಗಿ ಬಿಡಲ್ಲ. ಯಾವ ಕಾರಣ ಇಟ್ಕೊಂಡು ನೀವು ಕೇಸ್ ನಡೆಸ್ತಿದ್ದೀರಾ? ಸಂಬಂಧ ಇಲ್ದವ್ರಿಗೆ ಯಾಕೆ ನೀವು ಕೋರ್ಟಿಗೆ ಕರಿತಾ ಇದ್ದೀರಾ? ನೀವು ಕೋರ್ಟ್ಗೂ ಕೂಡ ಅವಮಾನ ಮಾಡ್ತಾ ಇದ್ದೀರಾ. ನಿಮಗೆ ಜಿಲ್ಲಾ ಸಚಿವರ ಮೇಲೆ, ಅವರ ತಂದೆ ದಕ್ಷಿಣದ ಶಾಸಕರ ಮೇಲೆ ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳೋಕೆ ಆಗದೇ ಇದ್ರೆ ದಯವಿಟ್ಟು ನೀವು ಬೇರೆ ಜಾಗಕ್ಕಾದ್ರೂ ಹೋಗಿ.
ಶಾಸಕ ಬಿಪಿ ಹರೀಶ್ಗೆ ಕೌಂಟರ್ ಕೊಟ್ಟಿರುವ congress ಮುಖಂಡರು ಕ್ರೀಡಾಂಗಣಗಳಲ್ಲಿ ನರೇಂದ್ರ ಮೋದಿ ಕ್ರೀಡಾಂಗಣ, ಬಿಎಸ್ ಯಡಿಯೂರಪ್ಪ ಬಸ್ ನಿಲ್ದಾಣ ಎಂದು ನಾಮಫಲಕಗಳನ್ನು ಹಾಕಿದ್ದು, ಮೊದಲು ಅವುಗಳನ್ನು ತೆರವು ಮಾಡಿ ಎಂದು ಸವಾಲು ಹಾಕಿದ್ದಾರೆ.
ಅಲ್ಲಿ ನಾಮಫಲಕಗಳನ್ನು ಇದು ಮಾಡಿರಿ, ಕೋರ್ಟ್ ಆರ್ಡ್ರ್ ಆಗೈತಿ, ಹಂಗೆ ಹಿಂಗೆ ಅಂತ. ಇವತ್ತು ನಾವು ಕೂಡ ಹೇಳ್ತೀವಿ, ಗುಜರಾತ್ನಲ್ಲಿ ಮೋದಿ ಸ್ಟೇಡಿಯಮ್ಮು, ಯಡಿಯೂರಪ್ಪ ಶಿಕಾರಿಪುರದಲ್ಲಿ ಯಡಿಯೂರಪ್ಪ ಬಸ್ ಸ್ಟ್ಯಾಂಡು, ಇಂಥವೆಲ್ಲ ಮಾಡಲಿ, ಇದನ್ನು ಮಾಡಲಿ, ಯಾರು ಬೇಡ ಅಂತ ಕಾನೂನೇನು ಯಾರು ಎಲ್ಲರಿಗೂ ಒಂದೇ, ಕೋರ್ಟ್ ಆರ್ಡ್ರ್ ಎಲ್ಲರಿಗೂ ಒಂದೇ ಮಾಡ್ಕೊಳ್ಳಿ. ಇವನು ಇದನ್ನು ಬಿಟ್ಟು ಬಾಯಾರ್ಕ ಇವನು ಕೂಗಾಡೋದು, ಸಾರ್ವಜನಿಕ ಸ್ಥಳಗಳ ನಾಮಫಲಕಗಳನ್ನು ಆಗ್ರಹಿಸ್ತಾರೆ ನೋಡಿದರೆ ಇಷ್ಟು ನಿಜವಾಗ್ಲೂ ನಗು ಬರ್ತತೆ. ಇನ್ನೊಂದು ವಾರದ ತೆಗೆದಿದ್ರೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡಲಿ, ಯಾರು ಬೇಡ, ಕಾನೂನು ಎಲ್ಲರಿಗೂ ಒಂದೇ. ಅಲ್ಲೂ ತಕೊಂಬರಲಿ, ಅಲ್ಲಿ stadium, Gujarat stadium, Shikaripura bus stand ಇಲ್ಲೆಲ್ಲ ತೆಗೆದು ಬರಲಿ. ಅದ್ರ ಜೊತೆಗೆ ಅವನಿವತ್ತು ಮಾತಾಡಿದಾರೆ ಇವ್ರು. ಮುಂಚೆಗೆ ಏನಾಗಿದೆ ಅಂದ್ರೆ ಹುಚ್ಚುನಾಯಿ ಬಿಟ್ಟಂಗಾಗೈತೆ ಮಾರ್ಕೆಟ್ನಾಗ. ಎಲ್ಲರ ಕಡೆ DC ಆಯ್ತು, SP ಆಯ್ತು, ಎಲ್ಲರ ಅಧಿಕಾರಿಗಳು. hariharaದಲ್ಲಿ ನಾನು ಡೂಡಾ ಆಫೀಸ್ ಮಾಡಿದ್ರೆ ಮಾಡಬಾರ್ದು, ಯಾಕೆ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟ ಹೋಗಲ್ಲಿ ಇದಕ್ಕೆ CSಗೆ. ಅದಕ್ಕೆ ನಮ್ಮ ಕಮಿಷನರ್ ಅಡ್ಡಾಡಿದರು. hariharaದಲ್ಲಿ ಯಾಕೆ ಆಫೀಸ್ ಮಾಡಿ, ಅವ್ರಿಗೆ harihara ಇಂಪ್ರೂವ್ ಮಾಡೋಕ್ಕೆ ಇಷ್ಟಿಲ್ಲ, ಅಲ್ಲಿ ರೋಡ್ಗಳು ಹಾಳಾಗಿ ಹೋಗ್ಯಾವೆ, ಅವ್ನಿಗೆ ಅದು ಯಾವುದೂ ಇಷ್ಟಿಲ್ಲ. ಒಟ್ಟು ಹುಚ್ಚುನಾಯಿ ಕಡ್ದಂಗೆ ಅಡ್ಡಾಡಕತ್ತಾನೆ, ಸಿಕ್ಕ ಸಿಕ್ಕರಿಗೆ ಕಡಿಯೋದು, ಸಿಕ್ಕ ಸಿಕ್ಕ ಕೊನೆಗೆ ಯಾರಿಗೂ ಬಿಡ್ದಂಗಾಗಿ ಕೊನೆಗೆ ವಿಜಯೇಂದ್ರನೂ ಬಿಡಲ್ಲ, ಯಡಿಯೂರಪ್ಪನೂ ಬಿಡ್ತಿಲ್ಲ ನಾವು, ಹಂಗೆ ಆಗತ್ತಾನೆ. ಜೊತೆಗೆ ಒಂದೆರಡು ಹೆಚ್ಚುಗಾಡುಗಳದಾವ ಅವನಿಗೆ ಜೊತೆಗೆ. ಅವರ ಮಾಜಿ ಡೂಡಾ ಅಧ್ಯಕ್ಷ ಇಬ್ಬರು ಮಾಜಿ ಅಧ್ಯಕ್ಷಗಳು ಆನ್ಗೋಡಿಗೆ ಬಂದ ತಕ್ಷಣ ಆನ್ಗೋಡಿಗೆ ಬರೋಕ್ಕೆ ಮುಂಚೆ DC SP ಕರೆದು ಇವರಿಬ್ಬರು ಸಿದ್ದೇಶ್ ಅವರ ಈಚುಗಾಡುಗಳು ಊರೇನು ಹೊಲ್ಗೆಸ್ಬೇಕು, ಶಾಂತಿಯಿಂದಿದೆ, ಶಾಂತಿಯಿಂದ ಅಭಿವೃದ್ಧಿ ಆಗ್ತತೆ. ಕಾನೂನು ಪ್ರಕಾರ ಏನು ಕ್ರಮ ಕೇಳಬೇಕು ಅವರು ಪೊಲೀಸರು ಅಧಿಕಾರಿಗಳು ಕಾನೂನು ಕ್ರಮ ಅವ್ರು ಮಾಡ್ತಾರೆ, ಜಿಲ್ಲಾಧಿಕಾರಿ ಅವ್ರು ಕೆಲಸ ಮಾಡ್ತಾರೆ, ಸಚಿವರು ಅವ್ರು ಕೆಲಸ ಮಾಡ್ತಾಯಿದಾರೆ. ಒಟ್ಟೂರಿಗೆ ಏನಾರ ಒಂದು ಹೇಳ್ತಿರ್ಬೇಕು. ಹುಚ್ಚು ನಾಯಿ ಕಡ್ದಂಗೆ ಆಗ್ಬಿಟ್ಟೈತಿ ಊರು ತುಂಬ. SP, DC, ಶಾಸಕರು ಯಾರು ಸುಮ್ಮನೆ ಕಡ್ಕೊಂತೋಣ. ಕೊನೆಗೆ ಹೆಂಗಾಗೈತಿ ಅಂದ್ರೆ ಈಗ ಯಡಿಯೂರಪ್ಪಂಗೂ ಬೈಯೋದೆ, ವಿಜಯೇಂದ್ರಂಗೂ ಬೈಯೋದೆ, ಬೊಮ್ಮಾಯಿಗೂ ಬೈಯೋದೆ. ಒಂದು ನಮೂನಿ ಬಾಯಾರ್ಕ ಹರೀಶ ಹುಚ್ಚಿಡ್ದಂಗೆ ಕಾಣ್ತೈತೆ ಅವನಿಗೆ. ಅವನು ಇಂಥವೆಲ್ಲ ಬಿಟ್ಟು ಅಲ್ಲೆಲ್ಲ ಹೋಗಿ ಮೋದಿ ಸ್ಟೇಡಿಯಮ್ಮು, ಯಡಿಯೂರಪ್ಪನ ಶಿಕಾರಿಪುರ ಬಸ್ ಸ್ಟ್ಯಾಂಡು ಇಂಥವೆಲ್ಲ ತೆಗೆದು ಬಂದು ತೆಗಿಲಿ, ಯಾರು ಬೇಡ, ಕಾನೂನು ಪ್ರಕಾರ ಕೋರ್ಟ್ ಆರ್ಡ್ರ್ ಎಲ್ಲರಿಗೂ ಒಂದೇ, ನಮಗೊಂದು ಬೇರೆ ಬೇರೆ ಪಾರ್ಟರ್ ಒಂದಲ್ಲ, ಎಲ್ಲರದು ತೆಗೆದು ಯಾರು ಬೇಡ ಅಂದ್ರೆ. ಅದ್ರ ಜೊತೆಗೆ ಇವನಷ್ಟು ಮಾತಾಡೋನು hariharaದಲ್ಲಿ ಇನ್ನು ಕೆಲಸನೇ ಸ್ಟಾರ್ಟ್ ಆಗೈತಿ ಈಗ. ಅಲ್ಲಿ ಆ ಫೋಟೋ ಹಾಕೋಣ ಹರೀಶ ನೋಡಿ, ಇವನ್ ಯಾಕೆ ಫೋಟೋ ಹಾಕೊಂಡ? ಅಲ್ಲಿ ರೋಡ್ನ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಅವ್ನು ಫೋಟೋ ಹಾಕೊಂಡ. ಇವನು ಇನ್ನೊಬ್ರಿಗೆ ಹೇಳ್ತಾನೆ ಅವ್ರ ಫೋಟೋ ಹಾಕಿ, ಇನ್ನು ಕಾಮಗಾರಿ ಮುಗ್ದೇ ಅಲ್ಲ ಅದು, ಇನ್ನು ಕಾಮಗಾರಿ ಮುಗಿದ್ಮ್ಯಾಗ ಅವ್ರ ಫೋಟೋ ಹಾಕೊಂಡ್ರೆ ಕಾನೂನು ಪ್ರಕಾರವಾಗಿತ್ತು, ಆಗಿದೆ, ಕೋರ್ಟ್ ಆರ್ಡರ್ ಆಗೈತಿ, ತೆಗಿಲಿ, ಯಾರು ಬೇಡ, ಅದು ಅವ್ರಿಗೆ ಬಿಟ್ಟಿದ್ದೆ. ಇದು ಅವ್ನ ಕೆಲಸನೇ ಈಗ ಚಾಲಾಗೈತೆ, ಅವ್ನು ಫೋಟೋ ಹಾಕೋಣ. ಅವ್ನು ಇನ್ನೊಬ್ರಿಗೆ ಹೇಳ್ತಾನೆ ಹಾಕ್ಬೇಡ್ರಿ. ನೋಡಿ, hariharaದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಅವ್ನು ಫೋಟೋ ಹಾಕೋಣ. ಇವನು ಏನಾರ ಸ್ವಯಂ ಬುದ್ಧಿ ಆಯ್ತಾ, ವಿಷಯ ಗೊತ್ತಾಯ್ತಾ? ಕಾಂಪಿಟೇಷನ್ ಅವ್ರವ್ರ ಗ್ರೂಪ್ ಕಾಂಪಿಟೇಷನ್ನಾಗ ಹೆಸರು ಬಂದು ಮಾತಾಡಿ, ಯಾರು ಜಾಸ್ತಿ ಬೈತಾರೋ ಅವರು BJP ticket ಕೊಡ್ಬೋದು ಅಂತಿರ್ಬೋದು. ಅದಕ್ಕೆ ವಾರಕ್ಕೊಂದ್ಸತಿ ಎರಡು ಸತಿ ಇವ್ರ ಪ್ರೆಸ್ ಕಾನ್ಫರೆನ್ಸು, ಆ ವಿರುದ್ಧ ಗ್ರೂಪ್ನವ್ರು ಎರಡು ಪ್ರೆಸ್ ಕಾನ್ಫರೆನ್ಸ್. ಯಾರಿಗೆ ಲಾಭ ಆಗ್ತಾ ಇದಾರೆ ಗೊತ್ತಿಲ್ಲ. ಊರಾಗ ಪಬ್ಲಿಸಿಟಿ ಆಗ್ಬೇಕು, ಅವ್ರಿಗೆ ಪ್ರಚಾರದಾಗಿರ್ಬೇಕು. ಇವರು ನಮಗೆ ಹೇಳ್ಕೊಡ್ತಾರೆ ಕಾನೂನು, ಅವ್ರು ಬೋರ್ಡ್ ಹಾಕ್ಯಾರ, ಇವ್ರು ಬೋರ್ಡ್ ಹಾಕ್ಯಾರೆ, ಕರೆಕ್ಟ್ ಕೆಲಸ ಮುಗಿದ ಮೇಲೆ ಅವ್ರು ಹಾಕ್ಯಾರ, ಇವ್ನು ಕೆಲಸ ಮುಗ್ದಂಗೆ ಫೋಟೋ ಹಾಕೊಂಡನಲ್ಲ, ಇವ್ನಿಗೆ ಅಷ್ಟು ಗೊತ್ತಿಲ್ಲ. harihara, ಮಲೆಬೆನ್ನೂರು, ಹೊನ್ನಾಳಿ ಯಾರು ಅಡ್ಡಾಡಿದ್ರು ನೋಡಿದ್ರ? harihara ಒಳಗೆ ಅಡ್ಡಾಡಿರಿ, ಓಲಿ ಓಲಿ ಯಾವನೋ ಅಂತ ರೋಡ್ ಚೇಂಜ್ ಮಾಡಿ ಚನ್ನಗಿರಿ ಕಡೆಯಿಂದ ಬರಕತ್ತಾರೆ, davanagere ಬರೋರು. ಯಾಕೆ ಅವನಿಗೆ ಗ್ರ್ಯಾಂಟ್ 5 ಕೋಟಿ ಕೊಟ್ಟಿಲ್ಲ ಅವನಿಗೆ?
ಹಾಂ, ನಮ್ಮ siddaramaiah ಸರ್ಕಾರ, congress ಸರ್ಕಾರ ದುಡ್ಡು ಕೊಟ್ಟಿಲ್ಲ. hariharaದಾಗ ಏನು ಮಾಡ, ಏನು ರೋಡ್ ಮಾಡ್ಯಾನ? ಒಲ್ಲಿ ಸ್ಟಾರ್ಟಾರ ಮಾಡ್ಯಾರ? ಅದೊಂದೊಂದು PWDಯಿಂದ ಒಂದು ರೋಡ್ ಆಗೈತೆ, ಅದ್ರ ಮೇಲೆ ಒಂದು ಫೋಟೋ ಹಾಕೋಣ. ಇಲ್ಲ ಐತೆ ಓತು, ಹ್ಞೂ, ಅವ್ನ ಫೋಟೋ ಇದೆ ನೋಡಿ, hariharaದಲ್ಲಿ ಹಾಕಿರೋದು. ಇವ್ರವ್ರಿಗೆಲ್ಲ ಹೇಳ್ತಾನೆ ನಾನು, ಫೋಟೋ ಹಾಕಬೇಡ್ರಿ, ನಾಮಕರಣ ಹಾಕಬೇಡ್ರಿ. ಇವಂದೇ ಕನ್ನಡ ಕಾಮಗಾರಿ ಪ್ರಗತಿಯಲ್ಲಿದೆ, ಇನ್ನು ಸ್ಟಾರ್ಟ್ ಆಗೋದಕ್ಕೆ ಹಾಕೆ, ನೀನು ಮುಗಿದವ್ರ ಮೇಲೆ ಹಾಕಬಾರ್ದು ಅಂತ ಏನೈತೆ ಒಂದು.
ಒಟ್ಟಿನಲ್ಲಿ davanagere ಯಲ್ಲಿ ಇದೀಗ ನೇಮ್ ಬೋರ್ಡ್ ಪಾಲಿಟಿಕ್ಸ್ ಆರಂಭಗೊಂಡಿದ್ದು, congress bjp ನಡುವೆ ಟಾಕ್ ಫೈಟ್ ಆರಂಭಗೊಂಡಿದ್ದು, ಮುಂದೆ ಇದು ಯಾವ ಹಂತಕ್ಕೆ ತಲುಪಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.